ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ರೈತರ F I D ಅಥವಾ ಫಾರ್ಮರ್ I ಡಿನ ಯಾವ ರೀತಿಯಲ್ಲಿ ಚೆಕ್ ಮಾಡೋದು, ರೈತರಿಗೆ ಬೇಕಾಗಿ ಮುಖ್ಯವಾಗಿ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಅಂದರೆ F I D ಆಗಿರುತ್ತೆ. ಪಿ ಎಮ್ ಕಿಸಾನ್ ಅಮೌಂಟ್ ಬಂದಿಲ್ಲ ಅಂದರೆ F I D ಇಲ್ಲ ಅಂತ ಅರ್ಥ, ಅಥವಾ ಇ ಕೆ ವೈ ಸಿ ಆಗಿಲ್ಲ ಅಂತ ಅರ್ಥ. ರೈತರ ಒಂದು F I D ಮತ್ತು ಫಾರ್ಮರ್ I ಡಿನ ಯಾವ ರೀತಿಯಾಗಿ ನಮ್ಮ ಮೊಬೈಲ್ ಮೂಲಕ ಚೆಕ್ ಮಾಡ್ಕೋಬೇಕಂತ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೆ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೆ ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನೋಡ್ಬೋದು ಸ್ನೇಹಿತರೆ, ಮೊದಲನೇದಾಗಿ ಈ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಭೇಟಿ ನೀಡಿದ ನಂತರ ಇದು ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಾನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಆಧಾರ್ ಕಾರ್ಡ್ ನಂಬರನ್ನು ಹಾಕ್ಕೊಳ್ಳಿ. ಆಧಾರ್ ಕಾರ್ಡ್ ನಂಬರ್ ಹಾಕೊಂಡ ನಂತರ ಮತ್ತೆ ಯಾವ ರೀತಿ ನಾನು ಚೆಕ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ನೋಡ್ಬೋದು ಸ್ನೇಹಿತರೆ, ಆಧಾರ್ ಕಾರ್ಡ್ ನಂಬರ್ ಹಾಕೊಂಡ ನಂತರ ಇಲ್ಲಿ ಸರ್ಚ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ F I D ಇಲ್ಲಿದೆ ಮತ್ತು ಅದೇ ರೀತಿಯಾಗಿ ಬೆನಿಫಿಷರಿ ಹೆಸರು ಕೂಡ ತೋರಿಸುತ್ತೆ ಇಲ್ಲಿ. ನೋಡ್ಬೋದು ಸ್ನೇಹಿತರೆ, ಇದೇ ರೀತಿಯಾಗಿ ನಿಮ್ಮ ಮೊಬೈಲ್ ಮೂಲಕನೇ ತುಂಬ ಈಸಿ ಅಂದರೆ ಈಸಿ ಚೆಕ್ ಮಾಡ್ಕೋಬೋದು. ಮತ್ತು ಯಾರೆಲ್ಲ ಪಿ ಎಮ್ ಕಿಸಾನ್ ಅಮೌಂಟ್ ಬಂದಿಲ್ಲ ಮತ್ತು ಬೆಳೆಯ ಪರಿಹಾರ ಬಂದಿರಲ್ಲ ಅಂಥವರು ಏನು ಮಾಡಬೇಕಂದ್ರೆ ಇದನ್ನು ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಇದು ಮುಖ್ಯವಾಗಿ ರೈತರಿಗೆ ಬೇಕಾಗಿರುವಂಥ ಇದೊಂದು ಡಾಕ್ಯುಮೆಂಟ್ಸ್ ಆಗಿರುತ್ತೆ. ಇದನ್ನು ಸ್ಕ್ರೀನ್ ಶಾಟನ್ನು ತೆಕ್ಕೊಂಡು ಇಟ್ಕೋಬೋದಾಗಿರುತ್ತೆ ಅಥವಾ ಪ್ರಿಂಟ್ ಕೂಡ ತೆಕ್ಕೊಂಡು ಇಟ್ಕೋಬೋದಾಗಿರುತ್ತೆ. ಮೊಬೈಲಲ್ಲಿ ಆದರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ಮತ್ತು ಕಂಪ್ಯೂಟ್ರಲ್ಲಿ ಆದರೆ ಇದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪ್ರಿಂಟ್ ಅಂತ ಕೊಡಿ. ಪ್ರಿಂಟ್ ಅಂತ ಕೊಟ್ಟ ನಂತರ ನೋಡ್ಬೋದು, ಡೈರೆಕ್ಟಾಗಿ ಆಟೋಮೆಟಿಕಲಿ ಪ್ರಿಂಟಿಗೆ ತಗೊಳುತ್ತೆ. ಪಿ ಡಿ ಎಫನ್ನು ಸೆಲೆಕ್ಟ್ ಮಾಡಿ, ಪೇಜ್ ಆಫ್ ಒನ್ನು ಮತ್ತು ಟೂ ಅಂತ ಸೆಲೆಕ್ಟ್ ಮಾಡಿ. ನಮಗೆ ಪೇಜ್ ಆಫ್ ಒನ್ ಬೇಕಾಗಿದೆ, ನಾನು ಹಂಗಾಗಿ ಒಂದು ಕ್ಲಿಕ್ ಮಾಡಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ಒಂದಂತ ಕೊಡ್ತಾ ಇದ್ದೀನಿ ನಾನು, ಸಾರಿ, ಪೇಜ್ ಆಫ್ ಒನ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪೇಜು ಒಂದು ಬಂದಿರುತ್ತೆ. ಮತ್ತು ಬೆನಿಫಿಷರಿ ಕೋಡು ಮತ್ತು ಫಾರ್ಮರ್ I D ಮತ್ತು ಅಥವಾ F I D ಅಂತ ಬಂದಿರುತ್ತೆ. ಮತ್ತು ಇಲ್ಲಿ ನೇಮು, ಯಾವಾಗ ರಿಜಿಸ್ಟ್ರೇಷನ್ ಮಾಡಿದರೆ ಎಲ್ಲ ಎ ಟು ಜೆಡ್ ಡೀಟೇಲ್ಸ್ ಇದರಲ್ಲಿ ಇರುತ್ತೆ. ನಿಮ್ಮ ನೇಮ್ ಕೂಡ ಇರುತ್ತೆ. ಇಲ್ಲಿ ಪ್ರಿಂಟ್ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಪ್ರಿಂಟನ್ನ ತಗೊಳುತ್ತೆ. ನೋಡ್ಬೋದು, ಇಲ್ಲಿ ನಿಮ್ಮ ನೇಮನ್ನು ಹಾಕ್ಕೊಂಡು ಸೇವ್ ಕೊಟ್ಟ ನಂತರ ಸೇವ್ ಆಗುತ್ತೆ. ನೋಡ್ಬೋದು, ತುಂಬ ಈಸಿ ಅಂದರೆ ಈಸಿ ಆಗಿರುತ್ತೆ. ಇದರ ಲಿಂಕು ಕೂಡ ನನ್ನ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿಂದ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಕೂಡ ಚೆಕ್ ಮಾಡ್ಕೋಬೋದಾಗಿರುತ್ತೆ. ತುಂಬ ಈಸಿ ಅಂದರೆ ಈಸಿ ಇರುತ್ತೆ, ನೀವು ಕೂಡ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಹಂಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.